ಮಾಡಿದ್ದು ತುಂಬ ಚೆನ್ನಾಗಿ ಮಾಡಿಕೊಟ್ರು. ಯಾಕಂತಂದರೆ ಜನ ಸಹಕಾರ ಇದ್ದರೆ ಎಲ್ಲನೂ ನಡೀತೈತೆ, ಎಲ್ಲನೂ ಇದು ಮಾಡ್ತೈತೆ. ತುಂಬ ಸಹಕಾರ ಮಾಡಿ ತುಂಬ ನಾಜೋಕಾಗಿ, ಅದು ಹೇಳಬೇಕು, ನಾಜೋಕು ನಾಣ್ಯ ಅಂತ ಏನು ಹೇಳ್ತಾರೆ ಆ ರೀತಿ ಏನಣ್ಣ, ಯಾರಿಗೂ ಏನೂ ಆಗದಿರ ಎಲ್ಲ ಎಷ್ಟು ಚೆನ್ನಾಗಿ ನಡೀತು ಅಂದರೆ ನಾವು ಅಂದರೆ ಇನ್ನೊಂದು ಏನಂತಂದ್ರೆ ನಮ್ಮ ಮನ್ಸಾಗ ಭಗವಂತನ ನೆನ್ಸ್ಕೊಂಡೆ ನಾನು ಬರೋದು. ಎಲ್ಲೇ ಹೋದ್ರು ಊರಿಗೆ ಸ್ಟಾರ್ಟಿಂಗ್ ಆದಾಗ ಫಸ್ಟ್ ಹೇಳೋದಪ್ಪ, ನಿಮ್ಮ ಊರಿಗೆ ಬರ್ತಾಯಿದ್ದೀನಿ, ಎಲ್ಲ ಒಳ್ಳೇದೇ ಆಗಲಿ, ಯಾರಿಗೂ ಏನೂ ಆಗದಿರ ಇರಲಿ ಅಂತ. ನಾನು ವರ್ತೂರು, ನಾನು ಹುಟ್ಟಿದ ಊರಾದರೆ ಇದು ನನಗೆ ತವ್ರ ಮನೆ ಇದ್ದಂಗೆ ಹೊಸಕೋಟೆ. ಯಾಕಂದರೆ ನನಗೆ ಅಷ್ಟೇ, ನನಗೆ ರೇಸು ಇನ್ನೊಂದು ಅಂದವಾಗ ನಾನು ಇಲ್ಲೇ ಆಯ್ಕೆ ಮಾಡಿದ್ದು ಯಾಕಂತಂದರೆ ಜಾಗ ಎಲ್ಲದಕ್ಕೂ ಅನುಕೂಲ. ಇವತ್ತು ಪ್ರತಿಯೊಬ್ಬರೂ ಅಷ್ಟೇ, ಇನ್ನೂ ಸುಮಾರು ಊರುಗಳಾಗ ಮೆರವಣಿಗೆಗಳಿಕ್ಕೊಂಡವ್ರೆ. ಆಮೇಲೆ ಇದೇ ಥರ ಅಣ್ಣ ತಮ್ಮಂದ್ರು ನೀವೆಲ್ಲರೂ ನನ್ನ ಜೊತೆಗಿರಬೇಕು ಮುಂದೆ ಏನೇ ಆಗಲಿ. ಇಂಥದ್ರಲ್ಲೇ ಇದ್ರಂತೆ ಇದು ಯಾರಿಗೂ ಬರಬಾರ್ದು ಅಂಥದ್ರಲ್ಲಿ ನೀವು ನಿಂತಿದ್ದೀರಾ. ಇನ್ನು ಮುಂದೆ ಸಿಕ್ಕೋದೆಲ್ಲ ನಮ್ಗೆ ಜಯನೇ, ಅದು ಕ್ಲಿಯರಾಗಿ ಐತೆ, ಅದರಲ್ಲಿ ಏನು ಎರಡು ಮಾತಿಲ್ಲ.
ಹೌದು,
ಒಳ್ಳೆ ರೀತಿ ಮಾಡೋಣ. ದಯವಿಟ್ಟು ನನ್ನ ಅಭಿಮಾನಿಗಳ್ಕ ಎಲ್ಲಾರ್ಗು ನನಗೆ ಸಪೋರ್ಟ್ ಮಾಡೋರ್ಗೆ ನಾನು ಒಂದೇ ಕೇಳೋದು, ಆ ನಿಂದಿಸೋ ಹಂದಿಗಳನ್ನ ದಯವಿಟ್ಟು ಹೆಸರು ಕೂಡ ಬಳಸ್ಬೇಡ್ರಿ. ನಾವು ನೆನ್ಸ್ಕೊಂಡ್ಬಾರ್ದು. ಅದು ನಮ್ಮ ಹಳ್ಳಿ ಭಾಷೆನಾಗ ಹೇಳ್ತಾರೆ, ಏಲಕ್ ಹೋದ್ರು ನೆನ್ಸ್ಬಾರ್ದು ಅಂತ. ಹಂಗೆ ಮಾಡ್ಕೊಳ್ರಿ ಅವುಗಳನ್ನ. ಅದಕ್ಕೂ ಹೋಲ್ಸ್ಬೇಕು, ಅದಕ್ಕೂ ಹೋಲ್ಸೋಕ್ಕಾಗಲ್ಲ. ಅದ್ರಕನ ಇದು ಅದ್ರಕ ಯಾಕಂತಂದರೆ ನಮ್ಮ ಮೈಂಡ್ ಸೆಟ್ಗಳು ನಾವು ಇದು ಇದಾತೈತೆ ನಮ್ಗೆ ಅಲ್ವೇನಣ್ಣ? ಅದ್ರಕ ಒಂದು ವ್ಯಕ್ತಿತ್ವ ನೋಡೋಣ, ನಾಟಕ ಆಡ್ಕೊಂಡಿರೋಕ್ಕಾಗಲ್ಲ, ನನಗೆ ಬರಲ್ಲ. ಬಿಗ್ ಬಾಸ್ಗೆ ಹೋಗೋಕೆ ಮುಂಚೆನೂ ನಾನು ಹಿಂಗೆ ಮಾತಾಡ್ತಾ ಇದ್ದಿದ್ದು, ಬಿಗ್ ಬಾಸಿಂದ ಬಂದ ಮೇಲೂ ಹಿಂಗೆ ಮಾತಾಡೋದು. ಆ ಜನ ವೋಟಿಂಗ್ ಅಂತ ಅಂದವಾಗೂ ನನಗೆ ಮೈಂಡ್ ಸೆಟ್ ಆಗಿಲ್ಲ, ಬಂದ್ಬಿಡ್ಬೇಕು ಈಚೆಗೆ ಅಂತ ಹೇಳಿದ್ದು ಅವಾಗೂ. ಅಂತ ಬಿಗ್ ಬಾಸ್ ಅಂತ ವೇದಿಕೆ ಅದು ಹಿಸ್ಟ್ರಿ ರಿಪೀಟ್ ಅಂದಂಗೆ ಇನ್ನು ಯಾವ ಕಂಟೆಸ್ಟೆಂಟು ಅದು ಮಾಡೋಕ್ಕಾಗಲ್ಲ. ಏನಣ್ಣ, ಆ ಓಟ್ಗಳು ಹಾಕಿ ವಾಪಸ್ ಬರ್ತೀನಿ ಅಂದಾಗ ಬಿಡ್ದಿರ ನಾನು ಇಕ್ಕೊಂಡಿದ್ದು ಅದೊಂದು ಇತಿಹಾಸ ಅಲ್ವಾ?
ನಿಜ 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 ನಿಜ.
ಗೆದ್ದಿದ್ದೀನಿ, ಅವತ್ತೇ ಗೆದ್ದಿದ್ದೀನಿ ನಾನು ಬಿಗ್ ಬಾಸು.
ಹೌದು ಹೌದು ಹೌದು
ಅದ್ರಕ ನಮ್ಕ ಕಪ್ಪು ಆ ದುಡ್ಡು ಇದ್ರ ಬಗ್ಗೆ ಗೆಲುವು ಎರಡು ರೀತಿ ಗೆಲ್ಬೇಕು. ಆಟದಿಂದ ಗೆಲ್ಲೋದೈತೆ, ಮನ್ಸಿಂದ ಗೆಲ್ಲೋದೈತೆ. ನಾನು ಮನ್ಸಿಂದ ಗೆದ್ದಿರೋದಣ್ಣ, ನನಗಿದೇ ಸಾಕು. ಆ ಗೆಲುವು ಅನ್ನೋ ಇದ್ರನ್ನ ಒಂದು ಪಟ್ಟಿ ಕಟ್ಕೊಂಡು ಓಡೋ ಕುದುರೆ ನಾನಾಗಕ್ಕೆ ರೆಡಿ ಇಲ್ಲ. ನಾನು ಎಂತ ಅಂತ ಅಂದ್ರೆ ಕಿಂಗ್ ಮೇಕರ್ ಆಗಬೇಕು, ಕಿಂಗ್ ಬೇಕಾಗಿಲ್ಲ, ಕಿಂಗ್ ಮೇಕರ್ ಆಗೇ ಇರ್ತೀನಿ. ಜನದ ಜೊತೆ ಇದ್ದು ಜನಗಳ್ಕ ಏನು ಬೇಕೋ ಜನಗಳ್ಕ ಈ ಹಳ್ಳಿಕಾರ ಉಳಿಸೋ ನಿಟ್ಟಿನಲ್ಲಿ ಮಾಡಿಕೊಂಡು ಮುಂದೆ ಹೋಗ್ತೀನಿ ನಾನು.
ಸರ್
ವರ್ತೂರ್ ಸಂತೋಷ್ಗೆ.
ಇನ್ನೊಂದು, ಈ ಎಲ್ಲರ ಪ್ರೀತಿ ಜೊತೆ ಬೆಂಕಿ ಅನ್ನೋ ಹೆಸರು ಅವಾಗವಾಗ ಬರ್ತಾನೆ ಇರ್ತದೆ.
ಬೆಂಕಿ ಅಂಡ್ ತುಕಾಲಿ ಎರಡೂ ಬರುತ್ತೆ ಆಕ್ಚುಲಿ.
ಅಣ್ಣ ಹೌದು, ನಮ್ಮ ಸ್ನೇಹ ಅಣ್ಣ. ನಾನು ಇವತ್ತವರೆಗೂ ಮಾಡಿರೋದು ಈ ಜೀವಗಳು ಅಷ್ಟೇನೆ. ಯಾಕೆ ವರ್ತೂರ್ ಸಂತೋಷನ ಕರೆಸ್ತಾರೆ ಅಂದರೆ ನಾನು ಅವ್ರ ನನ್ನ ಹೃದಯದಲ್ಲೂ ಸ್ಥಾನ ಕೊಟ್ಟಿದ್ದೀನಿ. ಅಲ್ಲಿ ಒಳಗಡೆನೂ ಅಷ್ಟೇನೆ, ಅವ್ರು ತಪ್ಪೇ ಮಾಡಿದ್ರು ತಿದ್ದುತ್ತಾ ಇದ್ದೆ. ಬೆಗ್ಗಿಗೂ ಹೇಳ್ದೆ, ಏಯ್ ನೀನು ಸರಿಯಿಲ್ಲ, ನೀನು ಎರಡು ಹತ್ರನೂ ಹೋಗಿ ಹೇಳ್ತೀಯ ಅಂತ. ಅಲ್ಲಿ ಕಲ್ಲೇ ಹೇಳೇನೆ, ತುಕಾಲಿಗೂ ಹೇಳೇನೆ, ತುಕಾಲಿ ಅಣ್ಣ ನೀನು ಮಾಡೋದು ಸರಿಯಿಲ್ಲ, ಅವ್ರು ಕೇಳೋದು ಹೇಳ್ತೀಯ, ಇವ್ರು ಕೇಳೋದು ಹೇಳ್ತೀಯ, ನೋಡು ಅವ್ರು ಮಾಡಿದ ಜೋಕ್ನೇನೆ ಇಕ್ಕೊಂಡು ನಾಮಿನೇಟ್ ಎಲ್ಲ ಮಾಡೋರು.
ಹೌದು, ನಿಜ.
ನಾನು ಆಮೇಲೆ ತಿದ್ದೆತ್ ಕೈ ಕಿಕ್ಕೊಂಡ್ಮೇಲೆ ನಾ ಭಾಳ ಗೌರವ ನನ್ನ ಮೇಲೆ, ವರ್ತೂರಣ್ಣ ವರ್ತೂರಣ್ಣ ಅಂತ. ನನಗೂ ಅಷ್ಟೇ ಆತನ ಮೇಲೆ ಅಷ್ಟೇ ಪ್ರೀತಿ.
ಅಲ್ಲ, ಅಲ್ಲಿ ಇನ್ನೊಂದು ಏನೋ ಬೆಂಕಿಯ ಬಲೆ ಅಂತ ಮಾಡಿದ್ರಲ್ಲ.
ಹೌದೌದು ಅಣ್ಣ, ಅದು ಒಂದು ಇದು ಒಳಗಡೆ ಒಂದು ಟೈಟ್ಲ್ ಕೊಟ್ಟಿದ್ದು. ಆದರೆ ಅಂದರೆ ಅವಳು ಅಷ್ಟೇನೆ ಅಣ್ಣ, ಇಡೀ ಅಷ್ಟು ಕಂಟೆಸ್ಟೆಂಟ್ ಎಲ್ರನ್ನೂ ಬೆದರ್ಸವಳೆ, ಬೈದವಳೆ.
ಹೌದಪ್ಪ, ಹೌದು, ನಿಜ.
ನಾನು ಏ ಅಂದಿದ ತಕ್ಷಣ ಅದೇನೋ ನನಗೂ ಅವಳಿಗಿರೋ ಸ್ನೇಹ ಭಾವ ಅಂಥದ್ದು. ಅದೇ ಪ್ಯೂರು ಪ್ಯೂರ್ ಮನಸ್ಸಲ್ಲಿ ನಾವು ಫ್ರೆಂಡ್ಶಿಪ್ ಇಟ್ಕೊಂಡ್ರೆ ಅದು ಆಟೋಮೆಟಿಕ್ಲಿ ಅದು ಆ ಸೆಳೆತ ಇರ್ತದೆ.
ಈ ಅಪ್ಪನ ಒಂದಿನ ಒಂದು ಮಾತಂದಿರಲ್ಲ ಅಪ್ಪಿ.
ಇವಾಗ ಈ ಜನ ಏನು ಕೊಡ್ತಾವ್ರಲ್ಲ ಆ ಸೆಳೆತ ಗೊತ್ತಾಗ್ತೈತಲ್ಲ ನಿಮ್ಕ. ನೂರು ನೂರು ಥರ ಹೇಳಿದ್ರು ಯಾರು ತಲೆ ಕೆಡ್ಸ್ಕೊಂಡು ಸೊಪ್ಪು ಕೂಡ ಹಾಕಿಲ್ಲ. ಅದಕ್ಕೆ ಇನ್ನು ಮುಂದಕ್ಕೆ ಅದನ್ನ ನೆನ್ಸ್ಲೂ ಬೇಡ್ರಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಅಂಥ ತುಚ್ಛ ಮನಸ್ಸಿನ ಕ್ರಿಯೇಟಿವ್ಗಳನ್ನ ನಾವು ಏನೂ ಹೇಳ್ಬಾರ್ದು. ಕ್ರಿಯೇಷನ್ಗಳನ್ನ ಏನು ಅನ್ಬೇಕು ಅವುಗಳನ್ನ ಏನಕ್ಕೂ ಹೋಲ್ಸಲ್ಲ ಬಿಡ್ರಿ. ನಾನು ಪರಮಾತ್ಮನ ಹುಟ್ಸಿರೋ ಯಾವ ಜೀವಿಗೂ ಅವ್ರು ಸಲ್ಲಲ್ಲ ಅಲ್ವಾ? ಒಬ್ರು ಏಳಿಗೆನ ಸಹಿಸ್ದಿರ ಇರೋನು, ಒಬ್ರು ಗೆಲುವನ್ನ ಆ ನಭೋ ಇದು ಆಚರಣೆ ಮಾಡ್ದಿರ ಇರೋನು, ಅವನು ಲೈಫ್ ಲಾಂಗು ಅವನ ಜೀವನದಲ್ಲಿ ಅವನು ಎಲ್ಲ ಅದ್ರ ಹತ್ರ ಅಲ್ಲ, ಅದ್ರ ಧೂಳು ಕೂಡ ಮುಟ್ಟಕ್ಕೆ ಸಾಧ್ಯ ಇಲ್ಲ. ಅರ್ಥ ಮಾಡ್ಕೊಳ್ರಿ. ಅದಕ್ಕೆ ಯಾವತ್ತೇ ಆಗಲಿ ಇದು ಸಮುದ್ರ ಇದ್ದಂಗೆ, ಸಮುದ್ರ ಹರಿಯೋ ನೀರು ದೊಣ್ಣೆನಾಯ್ಕ ನಪ್ಪನೆ ಆಯ್ತಾ, ಬೆಳೆಯೋರ್ಗೆ ಬೆಳೀತಾನೆ ಇರ್ತಾರೆ. ನನಗೆ ಬಂದ ಕಷ್ಟಗಳು ಯಾರಿಗೂ ಬೇಡ, ಯಾರಿಗೂ ಬೇಡ. ನಾನು ಅಷ್ಟೇ ಹೇಳ್ತೀನಿ. ಇನ್ನೇನಿದ್ರು ತಕಡಿನ ತೂಕ ಹಾಕ್ದಂಗೆ ಭಗವಂತ ನನ್ನವನು ನ್ಯಾಯ ಧರ್ಮ ಮಾಡೇ ಮಾಡ್ತಾನೆ ಅಲ್ವಾ? ಅದು ಮಾಡ್ಕೊಂಡು ಬರ್ತಾವನೆ. ಇದೇ ರೀತಿನಲ್ಲಿ ಇನ್ನೂ ಹಳ್ಳಿಕಾರ್ ರೇಸಲ್ಲೂ ಅಷ್ಟೇ, ಇನ್ನು ಮುಂದೆ ಮುಂದೆ ಕಾರ್ಯಕ್ರಮಗಳು ಜಾಸ್ತಿನೇ ಇರ್ತವೆ. ಅದನ್ನೆಲ್ಲ ಯಶಸ್ವಿಯಾಗಿ ಮಾಡ್ಕೊಳೋಣ. ಏನು ಸೀನಣ್ಣ, ಇದು ಹಿಂಗೆ ಇರಲಿ.
ಹೌದು.
ಜೈ ಹಳ್ಳಿಕಾರ್. ನಾನು ಇವಾಗ ನಮ್ಮೂರ್ಗೆ ಹೋಗ್ತಾ ಇದ್ದೀನಿ.
ಸರ್, ಇನ್ನೊಂದು ಲಾಸ್ಟ್ ಒಂದೇ ಒಂದು ಪ್ರಶ್ನೆ.